ಇದೆಲ್ಲ ಬೆಳಿಗ್ಗೆ ಜೋರು ಮಳೆ ಇತ್ತು. ಸೊ ಟೆನ್ಷನ್ ಆಗ್ತಿತ್ತು, ಮಕ್ಕಳನ್ನು ಹೇಗೆಪ್ಪ ಸ್ಕೂಲಿಗೆ ಕಳಿಸೋದು ಇವತ್ತು.
Hello everyone, good morning. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಾನು 5:50 ಏನಾಗಿದೆ ಈಗ ರಿಲನನ್ನು ಮದ್ರಸಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಅವಳನ್ನು ಎಬ್ಬಿಸಲಿಕ್ಕೇ ತುಂಬ ತುಂಬ ಕಷ್ಟ ಆಗ್ತಿದೆ. ಹಾಗೆ ಅವಳನ್ನು ಎಬ್ಬಿಸಿ ಅವಳನ್ನು ಸ್ವಲ್ಪ ರೆಡಿ ಮಾಡಿ ಎಲ್ಲ ಸ್ವಲ್ಪ ಅವಳನ್ನು ತಲೆ ಬಾಚಿ ಹಾಗೆಲ್ಲ ರೆಡಿ ಮಾಡಿ ನೀಟಾಗಿ ಕ್ಲೀನಾಗಿ ಕಳಿಸ್ತೇನೆ. ಹಾಗೆ ನಾವು ಸ್ಕೂಲ್ಗೆ ಹೇಗೆ ಚೆನ್ನಾಗಿ ಕ್ಲೀನಾಗಿ ಕಳಿಸ್ತೇವೋ ಹಾಗೆ ಮದ್ರಸಕ್ಕೆ ಕೂಡ ಚೆನ್ನಾಗಿ ಮಕ್ಕಳನ್ನು ನೀಟಾಗಿ ಕಳಿಸಬೇಕು. ಸೊ ಹಾಗೆ ಅವಳನ್ನೆಲ್ಲ ರೆಡಿ ಮಾಡಿ, ಅವಳನ್ನು ರೆಡಿ ಮಾಡೋದೇ ಒಂದು ನನಗೆ ಒಂದು ಹರಸಾಹಸ ಆಗ್ತದೆ. ಸೊ ಹಾಗೆ ಅವಳನ್ನೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಮತ್ತು ಇವತ್ತಿನ ವ್ಲಾಗ್ kannadavlog, ನನ್ನ ಡೈಲಿ ರೊಟೀನ್ ವ್ಲಾಗ್ ಮಾಡ್ತಾ ಇದ್ದೇನೆ. ಇದು ಕನ್ನಡ ಲ್ಯಾಂಗ್ವೇಜಲ್ಲಿ ಇವತ್ತು ಮಾಡ್ತಾ ಇದ್ದೇನೆ. ಸೊ ಗೈಸ್, ಎಲ್ಲರೂ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ.
എങ്ങനെ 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 ಬ್ರಷ್ ಆ ಕಡೆ ಎങ്ങനെ ಎങ്ങനെ ಈ ಪಡ್ತಾ ಈ ಪಡ್ತಾ. ಹಾಂ, ಈ ಯಾಕೆ ಈ ಯಾಕೆ ಈ ಯಾಕೆ ಈ ಈ ಯಾಕೆ.
ಈಗ ರಿಲಾ ಎಲ್ಲ ಮದ್ರಸಕ್ಕೆ ಹೋದ್ಮೇಲೆ ನನ್ನ ಹಸ್ಬೆಂಡ್ ಬಿಟ್ಟೆಲ್ಲ ಬಂದರು. ಆಮೇಲೆ ನಾನು ಸ್ವಲ್ಪ ಬಿಸಿ ನೀರೆಲ್ಲ ಕುಡಿತೇನೆ. ಆಮೇಲೆ ಇಲ್ಲಿ ಸ್ವಲ್ಪ ಅವರಿಗೆ ಬ್ಲ್ಯಾಕ್ ಟೀ ಬೇಕು. ಬ್ಲ್ಯಾಕ್ ಟೀಗೆ ಎಲ್ಲ ರೆಡಿ ಮಾಡಿ, ಮತ್ತು ಎಂಥ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಚೆನ್ನಾಗಿ ತೊಳೆದು ಅದು ಗ್ರೈಂಡ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತೇನು ನೀರು ದೋಸೆ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಸೊ ನನ್ನ ಮಗನಿಗೆ ನೀರು ದೋಸೆನೇ ಆಗಬೇಕು, ಬೇರೆ ಏನಾಗೋದಿಲ್ಲ, ಅವನು ಬೇರೆ ಏನು ತಿನ್ನುವುದಿಲ್ಲ. ಹಾಗೆ ನೀರು ದೋಸೆ ರೆಡಿ ಮಾಡ್ತಾ ಇದ್ದೇನೆ.
ಹಾಗೆ ನಂದು
ಐರನ್ ತವ ಅಲ್ಲ ಸ್ವಲ್ಪ ಮೇಂಟೈನ್ ಮಾಡದೆ ಒಂದು ಸ್ವಲ್ಪ ಎಂಥ ದೋಸೆ ಎಲ್ಲ ಏಳಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಸ್ವಲ್ಪ ನಾನು ಮೇಂಟೈನ್ ಮಾಡಿರಲಿಲ್ಲ. ಸೊ ಹಾಗೆ ಅದಕ್ಕೆ ನಾನು ಒಂದು ಎಗ್ ಹಾಕಿ ಸ್ವಲ್ಪ ಟರ್ಮರಿಕ್ ಹಾಕಿ ಅದನ್ನು ರುಬ್ಕೊಳ್ತಾ ಇದ್ದೇನೆ. ಸೊ ನೀಟಾಗಿ ತವದಿಂದ ಚೆನ್ನಾಗಿ ದೋಸೆ ಏಳ್ತದೆ ಅಂತ. ಮತ್ತು ನಾನು ನೈಟ್ ಫಿಶ್ ಕರಿ ಮಾಡಿದ್ದೆ. ಸೊ ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ಕರಿ ಅಂತ ಇಲ್ಲ ಅಂತ ನಾನು ಎಗ್ ಬುರ್ಜಿ ಮಾಡ್ತಾ ಇದ್ದೇನೆ. ನೀರು ದೋಸೆಗೆ ಒಳ್ಳೆ ಕಾಂಬಿನೇಷನ್ ಎಗ್ ಬುರ್ಜಿ ಒಳ್ಳೆಯದಾಗ್ತದೆ. ಸೊ ಹಾಗೆ ಎಗ್ ಬುರ್ಜಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಆನಿಯನ್ ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಎಗ್ ಬುರ್ಜಿ ಮಾಡ್ತಾ ಇದ್ದೇನೆ. ಸೊ ರಿಲಾ ಮದ್ರಸದಿಂದೆಲ್ಲ ಬಂದು ಆಮೇಲೆ ಅವಳಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ಈಗ ಅವಳನ್ನು ಸ್ಕೂಲ್ಗೆ ರೆಡಿ ಮಾಡ್ತಾ ಇದ್ದೇನೆ. 9:15 ಆಗುವಾಗ ಅವರ ಆಟೋ ಬರ್ತದೆ, ಅಷ್ಟರೊಳಗೆ ಅವಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ಅವಳನ್ನು ಸ್ಕೂಲ್ಗೆ ರೆಡಿ ಮಾಡಬೇಕು. ನೋಡಿ, ಸ್ಕೂಲ್ಗೆ ರೆಡಿ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತೇನೆ ಅಂತ ನೋಡಿ ಒಮ್ಮೆ, ಅಷ್ಟು ಕಷ್ಟಪಡ್ತೇನೆ ಅವಳನ್ನು ಸ್ಕೂಲ್ಗೆ ರೆಡಿ ಮಾಡಲಿಕ್ಕೆ.
ರೀಲಾ, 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 ನಿಲ್ಕ ನಿಲ್ಕ, ಏ ರೀಲಾ.
ಸೊ ಗೈಸ್, ಹಾಗೆ ಇವತ್ತು ಹೇರ್ ವಾಶ್ ಡೇ, ನಂದು ಹೇರ್ ವಾಶ್ ಮಾಡಬೇಕಿತ್ತು. ಸೊ ಹಾಗೆ ಸ್ವಲ್ಪ ಆಯಿಲ್ ಬಿಸಿ ಮಾಡಿಕೊಳ್ಳುವ ಅಂತ. ನಾನು ಯಾವಾಗಲೂ ಹೀಗೆ ಸ್ವಲ್ಪ ಏನಾದರೂ ಬಿಸಿ ಮಾಡಿ, ಏನಾದರೂ ಈ ಥರ ಬಿಸಿ ಮಾಡಿ ಎಲ್ಲ ಲೋ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ತಾಯಿದ್ದೇನೆ. ಏನಾದರೂ ನಾನು ಪೌಡರ್ಸ್ ಕೂಡ ಇದೆ, ಪೌಡರ್ಸ್ ಇವತ್ತು ಬೇಡ ಅಂತ ಆಯ್ತು. ಇವತ್ತು ಮೆಂತ್ಯ ಕಾಳಿತ್ತು ಸ್ವಲ್ಪ, ಅದನ್ನೇ ಸ್ವಲ್ಪ ಬಿಸಿ ಮಾಡಿ ತಲೆಗೆ ಹಾಕುವ ಅಂತ. ಸೊ ಹಾಗೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ನಾನು ಟರ್ನ್ ಆಫ್ ಮಾಡಿ ಫ್ಲೇಮ್ ಆಫ್ ಮಾಡಿದೆ ನೋಡಿ. ಸೊ ಅದೇ ಬಿಸಿಯಲ್ಲಿ ಅದರ ಒಂದು ಮೆಂತ್ಯದೆಲ್ಲ ಇದಿರ್ತದಲ್ಲ, ಅದರದ್ದು ಫುಲ್ ಫ್ಲೇವರ್ ಎಲ್ಲ ಬಿಡ್ತದೆ. ಸೊ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಹೀಗೆಲ್ಲ ಮಾಡಿ ತಲೆಗೆಲ್ಲ ಹಚ್ಚಬೇಕು, ತುಂಬ ಒಳ್ಳೆಯದು. Guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು kannadavlog ಮಾಡುವ ಅಂತ ಇದ್ದೇನೆ. ಇವತ್ತು ಬೆಳಿಗ್ಗೆನೆ ಬೇಗನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಹಾಗೆ ಎಲ್ಲ ನಾನು ಸ್ಕೂಲ್ಗೆಲ್ಲ ಕಳಿಸಿ ಆಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು. ಹಾಗೆ ಹಸ್ಬೆಂಡ್ ಕೂಡ ಮನೆಯಲ್ಲೇ ಇದ್ದಾರೆ. ಸೊ ಹಾಗೆ ಫಿಶ್ ಕರಿ ಆಗಬೇಕಿತ್ತು. ಈಗ ಮಾಸ್ ಕೂಡ ಮಲಗಿದ್ದಾನೆ. ಈಗ ಟೈಮ್ ಎಷ್ಟಾಯ್ತು ಗೊತ್ತಾ? ನಾನಿಲ್ಲಿ ಸ್ವಲ್ಪ ಹೇಳ್ತೇನೆ. ಈಗ ಟೈಮ್ 12 ಓ ಕ್ಲಾಕ್. ಹಾಗೆ ಬೇಗ ಬೇಗ ಮಾಜನ್ ಕೂಡ ಸ್ನಾನ ಮಾಡಿಸಿ ಅವನು ಕೂಡ ಮಲಗಿದ. ಆಮೇಲೆ ನಾನು ಕೂಡ ಫ್ರೆಶ್ ಆಗಿ ಬಂದು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಯಾವ ವಾರ ಅಂದರೆ ಇವತ್ತು ಥರ್ಸ್ಡೇ, ಗುರುವಾರ ಇವತ್ತು. ಸೊ ಹಾಗೆ ಇವತ್ತು ಅಂದ್ಕೊಂಡೆ ಇವತ್ತೊಂದು kannadavlog ಮಾಡುವ ಅಂತ. ಅಂದರೆ ಬ್ಯಾಕ್ ಟು ಬ್ಯಾಕ್ ಬ್ಯಾರಿ ವ್ಲಾಗ್ ಹಾಕಿದಲ್ಲ, ಈಗ kannadavlog ಮಾಡುವ ಅಂತ. ಸೊ ಹಾಗೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಬ್ಯಾರಿ ಮಾತಾಡಿ ಮಾತಾಡಿ, ಅಂದರೆ ಬ್ಯಾರಿ ವ್ಲಾಗ್ ಮಾಡಿ ಮಾಡಿ ಸಡನ್ ಈಗ ಕನ್ನಡ ಮಾತಾಡುವಾಗ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ. ಸೊ ಇವತ್ತಿನ ವ್ಲಾಗ್ ಇದೆ daily vlog ನಂದು. ಸೊ ಹಾಗೆ ಮಾಸ್ ಕೂಡ ಅಲ್ಲಿ ಮಲಗಿದ್ದಾನೆ, ನೋಡ್ಬೋದು. ಅವ್ನು ಮಲಗುದಂತ ಒಂದು 10 ನಿಮಿಷ ಮಲಗ್ತಾನೆ ಹಾಗೆ. ಸೊ ಇನ್ನೂ ಕೂಡ ಸ್ವಲ್ಪ ಅಲ್ಲಿ ಕಾಣ್ಬೋದು, ಮೆಸ್ ಎಲ್ಲ ಇದೆ. ಸೊ ಅಂದರೆ ಸ್ವಲ್ಪ ಕೆಲಸ ಮಾಡಲಿಕ್ಕಿದೆ, ಇನ್ನೂ ಕೂಡ ಫುಲ್ ಕಂಪ್ಲೀಟ್ ಆಗಲಿಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ please like and share, subscribe ಮಾಡಿ ನನ್ನ ಚಾನಲ್ನ. ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ. ಮತ್ತು ತುಂಬ ಜನ ನೋಡ್ತೀರಾ ನನ್ನ ವೀಡಿಯೋಸು, ತುಂಬ ಜನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ಕೂಡ ಒಂದು ಸ್ವಲ್ಪ ಎಂಕರೇಜ್ ಸಿಗುತ್ತೆ, ಸ್ವಲ್ಪ ನಮ್ಗೆ ಕೂಡ ಅದು ಒಂದು ಸಬ್ಸ್ಕ್ರೈಬ್ ಆಗ್ತಿದ್ದಾರೆ ಆಗ್ತಿದ್ದಾರೆ ಅಂತ, ನಮ್ಮನ್ನು ಕೂಡ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗ್ತಿದ್ದಾರೆ ಅಂತ ತುಂಬ ಖುಷಿ ಆಗ್ತಾಯಿದೆ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ. ಬೆಳಿಗ್ಗೆ ನೋಡಿದ್ರಲ್ಲ, ದೋಸೆ ಮಾಡಿದ್ದೆ ಆ್ಯಂಡ್ ಇದು ಮಾಡಿದ್ದೆ ಅಂತ, ಬುರ್ಜಿ ಮಾಡಿದ್ದೆ. ಡೈಲಿ ವ್ಲಾಗ್ಸ್ ಮಾಡದೆ ತುಂಬ ಟೈಮ್ ಆಯಿತು ನಾನು. ಹಾಗೆ daily vlogs, ಇವತ್ತು daily vlogs ಮಾಡಿ ಇವತ್ತೇ ಅಪ್ಲೋಡ್ ಮಾಡಬೇಕು ನಾನು. ಹಾಗೆ ಲೈವ್ ಬರಬೇಕಂತ ಪ್ಲ್ಯಾನಲ್ಲಿದ್ದೆ ನಿನ್ನೆ, ಆದರೆ ಲೈವ್ ಬರಲಿಕ್ಕೆ ಆಗಲಿಲ್ಲ. ನೋಡುವ, ಆದರೆ ಇವತ್ತು ಬರ್ತೇನೆ, ಇಲ್ಲಾಂದರೆ ಯಾವತ್ತಾದರೂ ಬರ್ತೇನೆ. ನನಗೆ ಫ್ರೀ ಆದ ಹೊತ್ತು ಯಾವತ್ತಾದರೂ ಬರ್ತೇನೆ ನಾನು, ಲೈವಿಗೆ ಬರಬೇಕು ನಾನು. ಲೈವ್ ಕೂಡ ಬಂದಿಲ್ಲ. ಸೊ ಹಾಗೆ ಬನ್ನಿ, ಕೆಲಸ ಮಾಡುವ. ನೋಡಿ, ಅಲ್ಲಿ ಮಾಸ್ ಮಲಗಿದ್ದಾನೆ. ಇಲ್ಲಿ ಕೂಡ ಆಗಬೇಕು, ಸ್ವಲ್ಪ ಕೆಲಸ ಎಲ್ಲ ಆಗಬೇಕು. ಹಾಗೆ ಕನ್ನಡದಲ್ಲಿ ನಾನು ಅಂದರೆ ತುಂಬ ಜನ ಹೇಳ್ತಾರೆ ಬ್ಯಾರಿ ವ್ಲಾಗ್ಸ್ ಮಾಡಿ ಅಂತ. ಬ್ಯಾರಿ ವ್ಲಾಗ್ಸ್ ಕೂಡ ಮಾಡ್ತೇನೆ ನಾನು, ಹಾಗೆ ಕನ್ನಡದಲ್ಲಿ ಕೂಡ ಮಾಡ್ತೇನೆ. ಅಂದರೆ ಸ್ವಲ್ಪ ನಮ್ಮದು ಬೇರೆ ಲ್ಯಾಂಗ್ವೇಜ್ ಅಂದರೆ ಹಿಂದೂ ಫ್ರೆಂಡ್ಸ್ ಕೂಡ ಇದ್ದಾರೆ, ಅವ್ರಿಗೆ ಕೂಡ ಬೇಸರ ಆಗ್ತದೆ ನಾನು ಬ್ಯಾರಿಯಲ್ಲೇ ಮಾಡಿದರೆ. ಸೊ ಅವ್ರಿಗೆ ಕೂಡ ಒಂದು ನನ್ನ ವ್ಲಾಗ್ಸ್ ಅವ್ರಿಗೆ ಕೂಡ ಸ್ವಲ್ಪ ಅರ್ಥ ಆಗಬೇಕಲ್ಲ. ಸೊ ಹಾಗೆ ನಾನು ಬ್ಯಾರಿ ಬ್ಯಾರಿ ಫ್ರೆಂಡ್ಸ್ <laughs> ಅಂದರೆ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೇನೆ. ಸೊ ಸಪೋರ್ಟ್ ಮಾಡಿ, ಓಕೆ. ಅದು ಯಾವಾಗಲೂ ಹಾಕಿದರೂ ಅಷ್ಟೇ, ಸೋಫಾ ಕವರ್ ನಿಲ್ಲುವುದೇ ಇಲ್ಲ ಅದರಲ್ಲಿ. ಸೊ ಹಾಗೆ ಸ್ವಲ್ಪ ಹಸಿ ಆಗ್ತಾ ಉಂಟು. ಹಾಗೆ ನಿನ್ನೆ ಸ್ವಲ್ಪ ಜಾಕ್ ಫ್ರೂಟ್ ತಂದಿದ್ದರು. ಅಷ್ಟೇನು ಸ್ವೀಟ್ ಇಲ್ಲ, ಸ್ವಲ್ಪ ಸಣ್ಣ ಸಣ್ಣ ಇದು, ಅಷ್ಟೇನು ಸ್ವೀಟ್ ಆಗಿಲ್ಲ. ಅದೇಂದ್ರಿ ಐಸ್ ಕ್ಯಾಂಡಿಯಾ? ಹಾಂ, ಕಿನಿ ಕಿನಿ ನೋಡಿ. ನೋಡಿ, ಫಿಶ್ ಇಲ್ಲಿ ಕ್ಲೀನ್ ಆಗ್ತಾ ಇದ್ದೆ. ನನ್ನ ಹಸ್ಬೆಂಡ್ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಫಿಶ್ ಕ್ಲೀನ್ ಮಾಡಲಿಕ್ಕೆ. ಸ್ವಲ್ಪ ಕಷ್ಟ ಆಗ್ತದೆ ನನಗೆ, ಇದು ಡಿಸ್ಕೋ ಇದೆ ಅಲ್ಲ, ಸ್ವಲ್ಪ ಕಷ್ಟ ಆಗ್ತದೆ ತೆಗಿಲಿಕ್ಕೆಲ್ಲ. ಸೊ ಹಾಗೆ ಅವರು ಸ್ವಲ್ಪ ಕ್ಲೀನ್ ಮಾಡಿ ಕೊಡ್ತಿದ್ದಾರೆ. ನಾನೊಂದು ಮಸಾಲೆ ಒಂದು ರೆಡಿ ಮಾಡಿ ಒಂದು ಕರಿ ಮಾಡಿ ಬಿಟ್ಟರೆ ಆಯಿತು. ರೈಸ್ ಕೂಡ ಇಟ್ಟಿದ್ದೇನೆ. ಸೊ ನೋಡಿ ನೋಡಿ, ಸ್ವಲ್ಪ ತಿನ್ನುವ, ಓಕೆ. ಅದು ಚೆರಿಯದಿರ್ಕೊ ಬಾರಿ ಬಂಗ ನೋಡು. ಡಿಸ್ಕೋ ಸಣ್ಣ ಸಣ್ಣ ಫಿಶ್, ಅದು ಕ್ಲೀನ್ ಮಾಡಲಿಕ್ಕೇನೆ ಆಗುದಿಲ್ಲ, ಕಷ್ಟ ಆಗ್ತದೆ. ಅದಕ್ಕೆ ಅವರ ಕೈಯಲ್ಲಿ ಕೊಟ್ಟು ಬಿಟ್ಟಿದ್ದೇನೆ, ಕ್ಲೀನ್ ಮಾಡಿ ಕೊಡಿ ಅಂತ. ದೊಡ್ಡ ದೊಡ್ಡ ಡಿಸ್ಕೋ ಫಿಶ್ ಆದರೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗ್ತದೆ.
ಬ್ಲ್ಯಾಕ್ ಟೀ ಇಡ್ತೇನೆ. ಅಂದರೆ ಟೈಮು 12:20 ಆಯಿತು. ಸ್ವಲ್ಪ ಒಂದು 11 ಗಂಟೆ ಆಗುವಾಗೆಲ್ಲ ನಾವು ಇದ್ದರೆ, ಇವರಿದ್ದರೆ ಬ್ಲ್ಯಾಕ್ ಟೀ ಎಲ್ಲ ಮಾಡಿ ಕುಡಿತೇವೆ. ಇದು ಸ್ವಲ್ಪ ಕೆಲಸ ಎಲ್ಲ ಆಯ್ತಲ್ಲ, ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿ ಕುಡಿಯುವ. ಕೈ ಉಂಟು ಚಿಪ್ಪಿ. ಎರಡು ಟೈಪ್ ಮೀನು ತಂದಿದ್ದಾರೆ. ಇದು ಮರ್ವಾಯಿ ಮರ್ವಾಯಿ ಮತ್ತು ಇದು ಡಿಸ್ಕ್. ಮಗ ಲೈಟರ್ ಇಡುವುದಿಲ್ಲ, ಅದನ್ನು ಹಾಳು ಮಾಡಿ ಇಟ್ಟಿದ್ದಾನೆ. ಸೊ ಹಾಗೆ ಆರ್ಡರ್ ಮಾಡಿದ್ದೇನೆ ಆನ್ಲೈನಲ್ಲಿ, ಅದು ಬರಲಿಕ್ಕೆ ಸ್ವಲ್ಪ ಟೈಮ್ ಉಂಟು. ಹಾಗೆ ಮ್ಯಾಚ್ ಬಾಕ್ಸ್ ಯೂಸ್ ಮಾಡ್ತಾ ಇದ್ದೇನೆ. ಹಾಂ ಹಾಂ. ಸೊ ಹಾಗೆ ಗೈಸ್, ಈಗ ಎಂತ ಮಾಡೋದಂದರೆ, ಇದು ಡಿಸ್ಕೋ ಫಿಶ್ ಇದೆ ಅಲ್ಲ, ಅದನ್ನೇ ಕರಿ ಮಾಡುವ ಅಂತ. ಅಂದರೆ ಇದು ಹಾಳಾಗುದಿಲ್ಲ ಅಂತೆ. ಮತ್ತು ಇದಕ್ಕೀಗ ಎಂತ ತೆಂಗಿನಕಾಯಿ, ಕೊಕೊನಟ್ ಎಲ್ಲ ಹಾಕಿ ಮಾಡಬೇಕು. ತುಂಬ ಹೊತ್ತಿದೆ. ಅಂದರೆ ಸಿಸ್ಟರ್ ಬರ್ತೇನೆ ಅಂತ ಹೇಳಿದ್ದು. ಸೊ ಅವಳಿಗೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಬರ್ತಿದ್ದಾಳೆ. ಹಾಗೆ ನಾನು ಬೇಗ ಬೇಗ ಫಿಶ್ ಕರಿ ಇದು ಮಾಡ್ತೇನೆ, ಅಂದರೆ ಈಸಿ ಆಗ್ತದೆ ಸ್ವಲ್ಪ. ಇದು ಸ್ವಲ್ಪ ಟೈಮ್ ಇದೆ ಅಲ್ಲ, ಹಾಗೆ ಮತ್ತೆ ಮಾಡುವ ಅಂತ. ನಾಳೆ ಮಾಡ್ತೇನೆ, ಹಾಳಾಗುದಿಲ್ಲ ಅಂತ ಹೇಳಿದ್ಲು ಅವಳು. ಸೊ ಹಾಗೆ ಇಲ್ಲಿ ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೆ, ಸ್ವಲ್ಪ ಬೇಯಲಿಕ್ಕಿದೆ. ಹಾಗೆ ಮತ್ತೆ ಬಾಯ್ಲ್ ಮಾಡಲಿ ಒಮ್ಮೆ, ಸ್ವಲ್ಪ ಒಮ್ಮೆ ಅಂದರೆ ಒಂದು ಕುದಿ ಬರಬೇಕು. ಹಾಗೆ ಸ್ವಲ್ಪ ಬಾಯ್ಲ್ ಮಾಡಿ ಮತ್ತೆ ರೈಸ್ ಕುಕ್ಕರಲ್ಲಿ ಇಟ್ಟು ಬಿಡ್ತೇನೆ. ಅಂದರೆ ನಾನು ರೈಸ್ ಕುಕ್ಕರಲ್ಲಿ ಅನ್ನ ಮಾಡೋದು, ಬೇಗ ಬೇಯ್ತದೆ. ಸೊ ಹಾಗೆ ಎರಡು ಸಲ ಒಮ್ಮೆ ಇದು ಮಾಡಿದರೆ ಬೇಗ ಬೇಯ್ತದೆ. ಬ್ಲ್ಯಾಕ್ ಟೀ ಆಗಿದೆ. ನೀವು ಚಾಯ್ ವಿಚಾರನ ಆಯ್ತಾ? ನಾನು ಇದು ಮೊಲ ಇದೆ ಆ ಕಡೆ. ಗೈಸ್, ಹಾಗೆ ಒಂದು ಫಿಶ್ ಕರಿಗೆ ಒಂದು ಮಸಾಲ ರೆಡಿ ಮಾಡಿ ನಾನು ಮತ್ತೆ ಸಿಗ್ತೇನೆ ನಿಮಗೆ. ಓಕೆ, ಅದೇ ಫಿಶ್ ಮಸಾಲ ಮಾಡಲಿಕ್ಕೆ ಮೆಣಸೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಅಂದರೆ ಇದು ತೊಳಿಬೇಕು. ಬಿಸಿಲೆಲ್ಲ ಇದ್ದರೆ ಒಂದು ಸ್ವಲ್ಪ ತೊಳೆದು ಒಣಗಿಸಿದ್ರೆಲ್ಲ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಹೀಗೆ ಮಾಡಬೇಕು. ಈ ಮಳೆಗಾಲದಲ್ಲೆಲ್ಲ ತೊಳೆದು ಬಿಟ್ಟರೆ ಮತ್ತೆ ಹಾಳಾಗ್ತದೆ. ಸೊ ಹಾಗೆ ಈಗ ಇದನ್ನು ಕ್ಲೀನ್ ಮಾಡಿ ತೊಳೆದು ಮಸಾಲ ಮಾಡ್ತೇನೆ ಬೇಗ. ಮತ್ತು ಇದು ನೋಡಿ, ಸಣ್ಣ ಸಣ್ಣ ಆನಿಯನ್ ಇರೋದು, ಇದು ಕಷ್ಟ ಆಗ್ತದೆ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಬೇಗ ಬೇಗ. ಹಾಗೆ ಈಗ ಮಿಕ್ಸಿ ಹಾಕುವಾಗ ಮಾತು ಹೇಳ್ತಾನೆ. ಸೊ ಹಾಗೆ ಬಾಗಿಲು ಹಾಕುವ ರೂಮಿದ್ದು. ಅಂದರೆ ಅವನು ಹೇಳ್ತಾನಲ್ಲ, ಸ್ವಲ್ಪ ಸೌಂಡ್ ಆದರೆ ಹೇಳ್ತಾನೆ, ಬೇಗ ಎದ್ದು ಹೇಳ್ಬಿಡ್ತಾನೆ. ಸೊ ಹಾಗೆ ಇವತ್ತು ಪುಣ್ಯಕ್ಕೆ ಕರೆಂಟ್ ಇರಲಿಲ್ಲ. ಮಾಜ್ ಮಲಗಿದಾಗಲೇ ಕರೆಂಟ್ ಬಂತು. ಮೊನ್ನೆ ಬೈದಿದ್ದೇನಲ್ಲ ಕರೆಂಟ್ನವನಿಗೆ. ಸೊ ಹಾಗೆ ಇವತ್ತು ಕರೆಂಟ್ ಬಂದಿದೆ ಅವನು ಮಲಗುವಾಗ. ನೋಡಿ, ರೆಡಿ ಮಾಡಿದ್ದೇನೆ. ಪೇಸ್ಟ್ ರೆಡಿ ಮಾಡಿದೆ ಇನ್ನೊಂದು. ಸೊ ರೆಡಿ ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ. ಓಕೆ, ಅಂದರೆ ಈಗ ಟೈಮ್ ಇಲ್ಲ,
ಅಕ್ಕ ಬರ್ತಿದ್ದಾಳಲ್ಲ, ಸೊ ಹಾಗೆ ಟೈಮ್ ಇಲ್ಲ ನನಗೆ, ಬೇಗ ಬೇಗ ರೆಡಿ ಮಾಡಬೇಕೀಗ. ಸೊ ರೆಡಿ ಮಾಡಿ ಮತ್ತೆ ಊಟ ಮಾಡುವಾಗ ಸಿಗ್ತೇನೆ. ಓಕೆ, ಇದು ಸ್ವಲ್ಪ ಹುರುಳಿಕಾಳು ಇತ್ತು, ಹುರುಳಿಕಾಳು ಸ್ವಲ್ಪ ನೆನೆಸಿಡಬೇಕು. ಸ್ವಲ್ಪ ಅದು ಮೊಳಕೆ ಬಂದರೆ ನಾಳೆ ಏನಾದರೂ ಸಾಂಬಾರು ಮಾಡಲಿಕ್ಕೆ ಆಗ್ತದೆ, ಅಂದರೆ ಒಳ್ಳೆಯದಾಗ್ತದಲ್ಲ. ಸೊ ಹಾಗೆ ಮೊನ್ನೆಯಿಂದ ಇದು ನೆನಪು ಮಾಡ್ತಾ ಇದ್ದೇನೆ, ನೆನೆಸಿ ಹಾಕಬೇಕು ನೆನೆಸಿ ಹಾಕಬೇಕಂತ, ಅಂದರೆ ನೆನೆಲಿಕ್ಕೆ ಹಾಕಬೇಕು ಅಂತ ಮೊನ್ನೆಯಿಂದ ನೆನಪು ಮಾಡ್ತಾ ಇದ್ದೇನೆ. ಸೊ ಹಾಗೆ ಆಗ್ತಾನೇ ಇರಲಿಲ್ಲ, ಈಗ ನೆನಪಾಯಿತು. ಸೊ ಅದಕ್ಕೆ ಬೇಗ ಬಂದು ಒಂದು ನೆನೆಯಲಿಕ್ಕೆ ಹಾಕ್ತೇನೆ. ಸೊ ಇವತ್ತು ಮಳೆ ಇಲ್ಲ, ಸ್ವಲ್ಪ ಮೋಡ ಇದೆ, ಒಳ್ಳೆಯ ಕ್ಲೈಮೇಟ್ ಇದೆ ನೋಡಿ. ಮಳೆ ಇಲ್ಲ, ಬೆಳಿಗ್ಗೆ ಒಳ್ಳೆ ಮಳೆ ಇದೆ ಅಲ್ಲ, ಬೆಳಿಗ್ಗೆ ಜೋರು ಮಳೆ ಇತ್ತು. ಸೊ ಟೆನ್ಷನ್ ಆಗ್ತಿತ್ತು ಮಕ್ಕಳನ್ನು ಹೇಗೆಪ್ಪ ಸ್ಕೂಲಿಗೆ ಕಳಿಸೋದು ಇವತ್ತ ಅಂತ. ಸೊ ಗಾಳಿ ಮಳೆ ಅದು ಕೂಡ ತುಂಬ ಪ್ರಾಬ್ಲಮ್ ಆಗ್ತದೆ ಗಾಳಿ ಮಳೆ ಎಲ್ಲ ಇದ್ದರೆ. ಅವ್ರು ನೋಡಿ ಡಬ್ಬ ಇಟ್ಕೊಂಡು ಬರ್ತಿದ್ದಾರೆ. ಸೊ ನೋಡ, ನೋಡಿ ಒಮ್ಮೆ ನೆನೆಸಿ ಹಾಕಿದ್ದೆ, ನನ್ನ ಮಗ ಇಲ್ವಾ, ಆ ನೆನೆಸಿ ಹಾಕಿದ ಡಬ್ಬವನ್ನೇ ತೆಗೆದು ಕೆಳಗೆ ಹಾಕಿ ಇಡೀ ಕ್ಲೀನ್ ಮಾಡಲಿಕ್ಕೆ ನನಗೆ 1 ಗಂಟೆ ಆಗಿದೆ. ಸೊ ಈಗ ಅವನು ಮಲಗಿದ್ದಾನೆ. ಬೇಗ ಒಂದು ನೆನೆಸಿ ಎಲ್ಲಾದರೂ ಮೇಲೆ ಇಟ್ಟು ಬಿಡಬೇಕು, ಎಂತ ಕೆಳಗಿಡಲಿಕ್ಕಿಲ್ಲ ನನಗೆ, ಎಲ್ಲ ಮೇಲೆ ಇಟ್ಟು ಬಿಡಬೇಕು, ಬಿಡುವುದಿಲ್ಲ ಅವನು. ಟೈಮ್ಸ್ ಅಲ್ಲ, 3 ಟೈಮ್ಸ್ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ತೇನೆ. ಅದು ಧೂಳೆಲ್ಲ ಇರ್ತದೆ ಅದರಲ್ಲಿ, ಧೂಳು ನೋಡಿ ಎಷ್ಟು ಇದೆಲ್ಲ ಇದೆ ಅಂತ. Okay, done. So guys, ಹಾಗೆ ಫಿಶ್ ಕರಿ ಎಲ್ಲ ಆಯಿತು. ಫಿಶ್ ಕರಿ ಎಲ್ಲ ಆಗಿ ಈಗ ನೋಡಿ ಸ್ವಲ್ಪ ಮಳೆ ಬರುವ ಹಾಗೆ ಇದೆ, ಗಾಳಿ ಬರ್ತಾಯಿದೆ, ತುಂಬ ಗಾಳಿ ಬರ್ತಿದೆ ನೋಡಿ. ಸ್ವಲ್ಪ ಹೋಗುವ ಬನ್ನಿ. ಅಂದರೆ ಅಷ್ಟು ಬೆಳಕು ಕೂಡ ಇಲ್ಲ, ಕತ್ಲಾಕಿದೆ ಅಲ್ಲ ಮಳೆಗೆ. ಸೊ ಹಾಗೆ ಸ್ವಲ್ಪ ಬೆಳಕು ಕೂಡ ಇಲ್ಲ. ನೋಡಿ ಎಷ್ಟು ಕತ್ಲಾಕಿದೆ ಅಂದರೆ ನೋಡಿ. ಈಗ ಎಷ್ಟು 1 o'clock ಆಯಿತು. 1 o'clockಗೆ ತುಂಬ ಕತ್ಲಾಕಿದೆ. ಮೇಲೆ ಇದ್ದಾನ ಅಂತ, ಓ ಅಲ್ಲಿ ನೋಡಿ, ಅಲ್ಲಿ ಒಬ್ಬ ಇದ್ದಾನೆ, ಕಾಣ್ತದ ನಿಮಗೆ? ಪಾಪ ಅಲ್ಲ, ಎಷ್ಟು ಕಷ್ಟ ಅಲ್ಲ ಅವರ ಕೆಲಸ ಎಲ್ಲ, ಪಾಪ. ನೋಡಿ ಎಷ್ಟು ಮೇಲೆ. ನಮಗೆ ಈ ಗಾಳಿ ಬರುವಾಗೆಲ್ಲ ಹೊರಗಡೆ ಬರಲಿಕ್ಕೆ ಈಗ ಭಯ ಆಗ್ತದೆ, ಅಂಥದ್ರಲ್ಲಿ ಅವರು ನೋಡಿ. ಸೊ ಪಾಪ ಎಷ್ಟು ಭಯ ಆಗ್ತದೆ ಒಂದು ಮಳೆ ಬರುವಾಗ, ಒಂದು ಗಾಳಿ ಬರುವಾಗ, ಅಂದರೆ ನಮಗೆ ತುಂಬ ಭಯ ಆಗ್ತದೆ ನೋಡಿ. ಅವರ ಒಬ್ಬೊಬ್ಬರ ಜೀವನ ಎಷ್ಟು ಕಷ್ಟ ಇರ್ತದೆ ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟು ಮೇಲೆ ಹತ್ತಿದ್ದಾರೆ ಪಾಪ. ಹಾಯ್ ಅಕ್ಕೋರ್, ಹಾಯ್ ಅಕ್ಕೋರೇನು ಮಾಜು ಮೊಬೈಲ್ ನೋಕಿ ಹಾಕಡ.
ಮಾಜ.
ಹಾಯ್, ಮೊಬೈಲ್ ಕಾಣುವಂತಿಲ್ಲ. ಹಾಯ್ ಎವಡೆ ಎವಡೆಗ
ನಾವು ಪಾಲ್ಗೊಳ್ಳೋದು.
ಸೊ ಗೈಸ್, ಹಾಗೆ ನನ್ನ ಮನೆಯಿಂದ ಅಮ್ಮ ಮತ್ತು ಸಿಸ್ಟರ್ಸ್ ಎಲ್ಲ ಬಂದಿದ್ದಾರೆ. ಸೊ ಹಾಗೆ ನನ್ನ ಸಿಸ್ಟರ್ ಇಲ್ಲಿ ಟೀ ಮಾಡ್ತಿದ್ದಾಳೆ.
Fresh tea.
ಇದ್ರಲ್ಲಿ ಬೇಕು ಅಂತ ನೀನು ಪಡ್ತೇನೆ.
ಎಷ್ಟು? 4 ಸ್ಪೂನ್ ಹಾಕ್ಲಿ? ಒಂದು.
ನಿಂಗೆಂತ ಮನೆಗೆ ಬರ್ತಾ ಇರೋದು ಕೆಲಸ?
ಕೊಂಡಾಟ.
ಟಿಂಟು ಮಹೇಂದ್ರ ತಿಂದ್ರೆ ನೋಕ. ನಾನು ಟಿಂಟು ಮಹೇಂದ್ರ ತಿನ್ನಡೆ ಎಂದ್ರೆ ತಿನ್ನಡಮ್ಮ ಚಿಕ್ಕೆಲ್ಲ ಚಾಕ್ಲೇಟ್. ಇದಾರು ಗೊತ್ತಿಲ್ಲ. ಪುದಿಯ ಟೀ ಎಲ್ಲ ರೆಡಿ ಆಗ್ತಾ ಇದೆ. ನೋಡಿ, ನನ್ನ ಸಿಸ್ಟರ್ ನನಗೇನೆ ಮತ್ತೆ ಕೆಲಸ ಕೊಟ್ಟು ಬಿಟ್ಟು ಹೋಗ್ಲು. ಹೀಗೆ ಚಹಾ ಹೀಗೆ ಹೀಗೆ ಮಾಡಬೇಕು, ಒಳ್ಳೆ ಟೇಸ್ಟ್ ಬರ್ತದೆ. ಓಕೆ, ಹೀಗೆ ಹೀಗೆ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ.
ಹೇ ಗಾಯ್ಸ್, ಮತ್ತೆ ಊಟ ಮಾಡಿ ಸಿಗ್ತಾನಂತ ಹೇಳಿ ಮತ್ತೆ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಅಮ್ಮನವರೆಲ್ಲ ಇದ್ರಲ್ಲ, ಈಗಲೂ ಇದ್ದಾರೆ ನೋಡಿ, ಅಪ್ಪಲ್ಲ ಅಲ್ಲಿ ಕುತ್ಕೊಂಡಿದ್ದಾರೆ, ಹಾಗೆ ಸಿಸ್ಟರ್ಸ್ ಎಲ್ಲ ಇದ್ದಾರೆ. ಸೊ ಹಾಗೆ ಈಗ ಒಂದು ಇನ್ಸ್ಟಾಗ್ರಾಮ್ ರೀಲ್ಸಿಗೆ ಒಂದು ಶೂಟ್ ಇತ್ತು, ಹಾಗೆ ಸ್ವಲ್ಪ ಇನ್ಸ್ಟಾಗ್ರಾಮ್ ರೀಲ್ಸಿದ್ದು ಶೂಟ್ ಎಲ್ಲ ಮಾಡಿ ಅದು ಅಪ್ಲೋಡ್ ಮಾಡ್ತೇನೆ, ನಾಳೆ ಅಪ್ಲೋಡ್ ಆಗ್ಬೋದು. ಸೊ ಹಾಗೆ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ, ಫಾಲೋ ಮಾಡ್ಬೋದು. ನಾನು ID mention ಮಾಡಿರ್ತೇನೆ. ಓಕೆ, ಸೊ ಈಗ ರೀಲಾ ಕೂಡ ಬಂದ್ಲು. ನಮ್ಮದು ಟೀ ಎಲ್ಲ ಆಗಲೇ ಆಗಿದೆ. ಈಗೊಂದು 5 o'clock ಆಯಿತು. ಸೊ ಬನ್ನಿ.
ಕಣ್ಣೆಲ್ಲ ಕರ್ತು ಕರ್ತು ಟೈಟ್ ಇದು ಇದಿಟ್ರೆ ಅಂದರೆ ಕಾಜಲ್. ಸೊ ಅಪ್ಪ ಬರುವಾಗ ಚಿಕನ್ ತಂದಿದ್ದಾರೆ, ಚಿಕನ್ ತಂದಿದ್ದಾರೆ ಇದೆ.
ಸೊ ಗೈಸ್, ಮತ್ತು ಇನ್ನು ಆಗಬೇಕು, ಇನ್ನು ರಾತ್ರಿದ್ದೆಲ್ಲ ಅದೇ ಚಿಕನ್ ಕರಿದೆಲ್ಲ ಆಗಬೇಕು. ನೋಡುವ, ಮತ್ತೆ ಕಂಟಿನ್ಯೂ ಮಾಡಲಿಕ್ಕಿದ್ರೆ ಮಾಡ್ತೇನೆ. ಸ್ವಲ್ಪ ಮೆಸ್ ಎಲ್ಲ ಆಗಿದೆ ನೋಡಿ, ಇದು ಮಾಸಿದ್ದು ಕೆಲಸ ಎಲ್ಲ ತೆಗೆದು ತೆಗೆದು ಇದು ಮಾಡಿ ಇಟ್ಟಿದ್ದಾನೆ. ನೋಡುವ, ಮತ್ತೆ ಆದರೆ ಮಾಡ್ತೇನೆ, ಇಲ್ಲಾದರೆ ಗೊತ್ತಾಗ್ತದಲ್ಲ, ಕಂಟಿನ್ಯೂ ಮಾಡಿದರೆ ಮಾಡ್ತೇನೆ, ಇಲ್ಲಾದರೆ ವ್ಲಾಗ್ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. ಸೊ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಓಕೆ, ಇದು ಲೈವ್ ಬರಬೇಕಂತ ಇದ್ದೇನೆ, ಬರ್ತೇನೆ ಬೇಗ ಲೈವು, ಫಾಲೋ ಮಾಡ್ತೀರಿ. ಓಕೆ.